ಆತ ಎಲ್ಲೋ ಪರ ಊರಿಗೆ ಹೋಗಿದ್ದ. ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಆತನ ಹೆಂಡತಿ, ಅವಳಿಗೆ ಅದೇನು ಹುಚ್ಚು ಬುದ್ಧಿ ಬಂತೋ ದೇವರಿಗೆ ಗೊತ್ತು, ಸಾಮಾಜಿಕ ಸಂಪ್ರದಾಯವನ್ನೆಲ್ಲ ನಿರ್ಲಕ್ಷಿಸಿ ತನ್ನ ಪುಟ್ಟ ಮಗಳಾದ ಪಾಂಚಿ ಎಂಬವಳನ್ನ ತಮಗಿಂತ ಹೀನ ಕುಲದ ಒಬ್ಬ ಹುಡುಗನಿಗೆ ಮದುವೆ ಮಾಡಿಕೊಡುವ ಪ್ರಯತ್ನ ಮಾಡುತ್ತಿದ್ದಳು. ಶ್ರೀಮಾತೆಯವರ ಅಣ್ಣನ ಮಗ ಶಿವರಾಮ ಕಾಮಾರಪುಕರದ ಮನೆಯಲ್ಲಿ ವಾಸವಾಗಿದ್ದ. ಯಾಕಂದ್ರೆ ಕಾಮಾರಪುಕರ ಶ್ರೀರಾಮಕೃಷ್ಣರ ಜನ್ಮಸ್ಥಳ. ಅಲ್ಲಿ ವಾಸವಾಗಿರುವಂಥ ಸಂದರ್ಭದಲ್ಲಿ ಅವನು ಕೆಲವು ದಿನಗಳ ಮಟ್ಟಿಗೆ ಎಲ್ಲೋ ಪರ ಊರಿಗೆ ಹೋಗಿದ್ದ. ಈ ಸಂದರ್ಭವನ್ನು ಉಪಯೋಗಿಸಿಕೊಂಡು ಆತನ ಹೆಂಡತಿ ಏನ್ ಮಾಡ್ತಾಳೆ, ಅವಳಿಗೆ ಮಗಳಿರ್ತಾಳೆ, ಪಾಂಚಿ ಅನ್ನುವಂಥ ಒಬ್ಬ ಮಗಳು. ಯಾಕಂದ್ರೆ ರಾಮಕೃಷ್ಣರೆಲ್ಲ ಬ್ರಾಹ್ಮಣ ಮನೆತನ. ಆದ್ರೆ ಅವಳು ಏನ್ ಮಾಡ್ತಾಳೆ, ತಮಗಿಂತ ಹೀನ ಕುಲದ ಒಬ್ಬ ಹುಡುಗನಿಗೆ ಮದುವೆ ಮಾಡಿಕೊಡುವಂತ ಪ್ರಯತ್ನವನ್ನ ಆಕೆ ಅಂದ್ರೆ ಶಿವರಾಮನ ಹೆಂಡತಿ ಮಾಡ್ತಾಳೆ. ತನ್ನ ಭಾವ ರಾಮಲಾಲನಿಗೂ ಸಹ ಗೊತ್ತಾಗದಂತೆ ಗ್ರಾಮದ ಜಮೀನ್ದಾರರಾದ ಲಾಲಾ ಮನೆಯವರ ಸಹಾಯದಿಂದ ಈ ಕೆಲಸ ಮಾಡ ಹೊರಟಿದ್ದಳು. ತನ್ನ ಭಾವ ಆದಂತ ರಾಮಲಾಲ ದಾದ ಅಲ್ಲಿ
ರಾಮಲಾಲನು ರಾಮಕೃಷ್ಣ ರಾಮನ ಮಗನ.
ಹೌದು, ರಾಮಲಾಲ ದಾದನ್ಗೂ ಸಹ ಗೊತ್ತಾಗದಂತೆ ಆಕೆ ಗ್ರಾಮದ ಜಮೀನ್ದಾರರಾದಂತಹ ಲಾಹ ಮನೆತನದವರ ಸಹಾಯದಿಂದ ಈ ಕೆಲಸವನ್ನ ಮಾಡಲು ಆಕೆ ಹೊಂಚಾಕಿರ್ತಾಳೆ. ಸಾಲದಕ್ಕೆ ಈ ಮದುವೆಗೆ ಯಾರಾದರೂ ಆಕ್ಷೇಪ ತಂದೊಡ್ಡಿ ಯಾರು ಎಂದು ಆ ಹುಡುಗಿ ಪಾಂಚಿಯನ್ನ ಬೇರೆಲ್ಲಿಗೋ ಕರೆದುಕೊಂಡು ಹೋಗಿ ಒಂದು ಕಡೆ ಗುಟ್ಟಾಗಿ ಬಿಗಿ ಮುದ್ರೆಯಲ್ಲಿ ಇಟ್ಟಿರ್ತಾಳೆ. ಒಂದ್ ವೇಳೆ ಯಾರಾದ್ರೂ ಸಾಲದ ಯಾರನ್ನು ಮದುವೆಗೆ ಅಡ್ಡಿಪಡಿಸ್ತಾರಂತ ಆಕೆ ಏನ್ ಮಾಡ್ತಾಳೆ ಅಂತಂದ್ರೆ ಪಾಂಚಿ, ತನ್ನ ಮಗಳ ಒಂದು ಪಾಂಚಿಯನ್ನ ಬೇರೆಲ್ಲಿಗೂ ಕರೆದುಕೊಂಡು ಹೋಗಿ ಗುಟ್ಟಾಗಿ ಬಿಗಿ ಮುದ್ರೆ ಇಟ್ಟಿರ್ತಾಳೆ. ಇದನ್ನೆಲ್ಲ ತಿಳಿದು ಈಗ ರಾಮಲಾಲನ ಮೇಲೆ ಅಪವಾದ ಹುಟ್ಟಿಕೊಂಡು ಆತ ತೊಂದರೆಗೀಡಾಗುವ ಸಾಧ್ಯತೆಯನ್ನು ಮನಗಂಡು ಆರಾಮ ಬಾಗಿಲಿನ ಪ್ರಬೋಧ ಬಾಬು ಎಂಬಾತ ಮತ್ತು ಇನ್ನೊಬ್ಬ ಭಕ್ತ ಇಬ್ಬರು ಸೇರಿ ಉಪಾಯವಾಗಿ ಪಾಂಚಿಯನ್ನು ಬಿಡಿಸಿಕೊಂಡು ಸಂಜೆ ಒಳಗಾಗಿ ಜಯರಾಮ್ ಭಟ್ಟಿಗೆ ಕರೆದುಕೊಂಡು ಬಂದರು. ಈ ವಿಷಯ ಎಲ್ಲೋ ಒಂದ್ ಕಡೆಗೆ ರಾಮಲಾಲನಿಗೆ ಗೊತ್ತಾಗುತ್ತೆ. ಗೊತ್ತಾಗುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ರಾಮಲಾಲನ ಮೇಲೆ ಎಲ್ಲಿ ಅಪವಾದ ಬರುತ್ತೆ ಅಂತ ಆ ಊರಿನ ಆರಾಮ ಬಾಗಿಲಿನ ಪಾಂಚಿಯನ್ನ ಕರ್ಕೊಂಡು ಒಬ್ಬಾತ ಮತ್ತು ಇನ್ನೊಬ್ಬಾತ ಇಬ್ರು ಭಕ್ತರು ಸೇರ್ಕೊಂಡು ಉಪಾಯವಾಗಿ ಪಾಂಚಿಯನ್ನು ಬಿಡಿಸ್ಕೊಂಡು ಸಂಜೆ ಒಳಗಾಗಿ ಜಯರಾಮ್ ಭಟ್ಟಿಗೆ ಹೋಗ್ತಾರೆ. ಆದರೆ ಹೀಗೆ ಕರೆತರುವ ವಿಷಯವನ್ನ ಶ್ರೀಮಾತೆಯವರಿಗೆ ಮೊದಲೇ ತಿಳಿಸಿರಲಿಲ್ಲವಾದ್ದರಿಂದ ಈಗ ಅವರ ಬಳಿಗೆ ಬಂದು ತಾವು ಮಾಡಿದ ಕಾರ್ಯವನ್ನ ವಿವರಿಸ್ತಾರೆ. ಆದರೆ ಈ ವಿಷಯ ಶ್ರೀಮಾತೆಯವರಿಗೆ ಮುಂಚೆ ಗೊತ್ತಾಗಲ್ಲ. ಆಗ ಶ್ರೀಮಾತೆ, ಎಲ್ಲ ಸರಿಯಪ್ಪ, ಆದರೆ ನೀವು ಮಾಡಿದ್ದಕ್ಕೆ ರಾಮಲಾಲನ ಒಪ್ಪಿಗೆ ಇದೆ ತಾನೇ ಎಂದು ಕೇಳಿದರು. ಇದೆಂದು ಗೊತ್ತಾದಾಗ ಅವರಿಗೆ ಸಮಾಧಾನವಾಯಿತು. ಆದರೆ ಆ ಭಕ್ತರಿಗಿನ್ನೂ ಭಯವೇ. ಮಾತಿನ ಸಂದರ್ಭದಲ್ಲಿ ಪ್ರಬೋಧ ಬಾಬು, ಅಮ್ಮ, ನಾವೀಗ ಈ ಹುಡುಗಿಯನ್ನು ಇಲ್ಲಿಟ್ಟುಕೊಂಡರೆ ಲಾಹಾ ಮನೆಯವರು ಕೋಪಿಸಿಕೊಳ್ಳುವುದಿಲ್ಲವೇ? ಹಾಗೇನಾದರೂ ಆದರೆ ಮುಂದೆ ಕಾಮಾರಪುಕರದಲ್ಲಿ ಶ್ರೀರಾಮಕೃಷ್ಣರ ಮಂದಿರ ಕಟ್ಟಿಸುವುದಕ್ಕೆ ಅವರೆಲ್ಲ ತೊಂದರೆ ಕೊಟ್ಟಾರೋ ಏನೋ ಎಂದು ಸಂದೇಹಪಟ್ಟ. ಅಂದ್ರೆ ಯಾಕಂದ್ರೆ ಆ ಶಿವರಾಮನ ಹೆಂಡತಿ ಲಾಹಾ ಮನೆತನದವರ ಸಹಾಯವನ್ನು ಪಡ್ಕೊಂಡಿರ್ತಾಳೆ. ಹಾಗಾಗಿ ಶ್ರೀಮಾತೆಯವ್ರಿಗೆ ಆ ಪ್ರಬೋಧ ಬಾಬು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಮ್ಮ ಏನಾದ್ರೂ ಈ ವಿಷಯ ಅವರ ಲಾಹ ಮಂತದವ್ರಿಗೆ ಗೊತ್ತು. ಅವ್ರಿಗೆ ಗೊತ್ತಾಗಿ ಅವ್ರು ಕೋಪಿಸ್ಕೊಂಡ್ಬಿಟ್ರೆ ಅವರು ಮುಂದಿನ ರಾಮಕೃಷ್ಣ ಮಂದಿರವನ್ನು ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಎಲ್ಲಿ ಕಾಮಾರಪುಕುರದಲ್ಲಿ ಅಂತ ಪ್ರಶ್ನೆ ಮಾಡುತ್ತಾರೆ. ಹೀಗೆನ್ನುತ್ತಾ ಬಳಿಕ ಅವನೇ ಒಂದು ಸಮಾಧಾನದ ಮಾತನ್ನು ಹೇಳಿದ್ದ. ಹೋಗಲಿ, ಪರವಾಗಿಲ್ಲ, ಮಂದಿರ ಕಟ್ಟುವುದಕ್ಕೆ ಅವಕಾಶ ಕೊಡದಿದ್ದರೆ ಅಷ್ಟೇ ಹೋಯಿತು. ಶ್ರೀರಾಮಕೃಷ್ಣರಿಗೆ ಈ ಮಠ ಮಂದಿರಗಳು ಬೇಕಾಗಿರಲಿಲ್ಲ. ಅದು ಅಲ್ಲದೆ ಈ ಮಠ ಮಂದಿರಗಳು ಆಗಲೇ ಸಾಕಷ್ಟು ಇವೆಯಲ್ಲ ಅಂತ ಇನ್ನೊಂದು ಮಾತನ್ನು ಸಹ ಪ್ರಬೋಧ ಬಾಬು ಶ್ರೀಮಾತೆಯವರಿಗೆ ಹೇಳ್ತಾನೆ.